ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ, ಇನ್ನ ಈ ಸಂವತ್ಸರದಲ್ಲಿ ಮಳೆಯ ವಿಚಾರ.
పాల్గొన
ಈ ವರ್ಷ ಕಾಲ ನಾಮಕ ಮೇಘವು ಮೇರುವಿಗೆ ದಕ್ಷಿಣ ದಿಕ್ಕಿನಲ್ಲಿ ಹುಟ್ಟಿ ಸುವೃಷ್ಟಿಯನ್ನ ಉಂಟು ಮಾಡುತ್ತದೆ
అంతే రెండు లాస్ట్ పాల్గొన
ಅಂತೆ. ಮೇಘನ ಹೆಸರು ಕಾಲ ಎಂಬುದಾಗಿರುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಹುಟ್ಟಿ ಸುವೃಷ್ಟಿಯನ್ನ ಉಂಟು ಮಾಡುತ್ತಾನೆ. ಮಧ್ಯ ದೇಶದಲ್ಲಿ ಹೆಚ್ಚು ಮಳೆಯಾಗುತ್ತದೆ. ಎರಡು ಕೊಳಗ ಗಾಳಿ, ನಾಲ್ಕು ಕೊಳಗ ಅರವತ್ತು ಗಾವದ ವಿಸ್ತೀರ್ಣವುಳ್ಳದ್ದಾಗಿ ನೂರು ಗಾವದ ಎತ್ತರವುಳ್ಳದ್ದಾಗಿರುತ್ತದೆ. ಮಳೆಯು ಒಟ್ಟು ಇಪ್ಪತ್ತು ಭಾಗಗಳಲ್ಲಿ ಹತ್ತು ಭಾಗ ಸಮುದ್ರಗಳಲ್ಲಿಯೂ ಆರು ಭಾಗ ಪರ್ವತಗಳಲ್ಲಿಯೂ ಉಳಿದ ನಾಲ್ಕು ಭಾಗ ಮಾತ್ರ ಭೂಮಿ ಮೇಲೆ ಬೀಳುತ್ತದೆ ಅಂತ ಈ ಸಂವತ್ಸರದಲ್ಲಿ ಒಂದು ಮಳೆಯ ವಿಚಾರವಾಗಿರುತ್ತದೆ ಅಂತ. ಇನ್ನ ತಾರೀಕು ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಪಾಲ್ಗುಣ ಶುದ್ಧ ಪೌರ್ಣಿಮಾ ಕೇತುಗ್ರಸ್ತ ಚಂದ್ರಗ್ರಹಣ ಇರುತ್ತದೆ. ಅದು ಕೂಡ ಅಷ್ಟೇ ಭಾರತ ದೇಶಕ್ಕೆ ಆಚರಣೆ ಇರುತ್ತದೆ. ಚಂದ್ರಗ್ರಹಣ ಎರಡು ಚಂದ್ರಗ್ರಹಣಗಳಿರ್ತದೆ ಅಂತ. ಇನ್ನ ಈ ಸಂವತ್ಸರದಲ್ಲಿ ಬರುವಂತಹ ನಮ್ಮ ದೇವಾಲಯದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಶ್ರೀರಾಮನವಮಿ ಈ ದಿನಕ್ಕೆ ತಾರೀಕು
ఆరನೇ తారీಖు.
ತಾರೀಕು ಆರನೇ ತಾರೀಕು ಭಾನುವಾರ ಶ್ರೀರಾಮನವಮಿ ಮಹೋತ್ಸವನ್ನ ದೇವಸ್ಥಾನದಲ್ಲಿ ವಿಶೇಷ ವಿಜೃಂಭಣೆಯಿಂದ ನಡೆಯುವಂತಹದ್ದಿರುತ್ತದೆ. ಇದನ್ನ ವಸಂತ ನವರಾತ್ರಿಗಳು ಅಂತ ಕರೀತಾರೆ. ಆ ಭಗವಂತನ ಶ್ರೀರಾಮಚಂದ್ರನ ಒಂದು ಮಹೋತ್ಸವ ಕಾರ್ಯದಲ್ಲಿ ಎಲ್ಲರೂ ಭಕ್ತ ಮಹಾಶಯರು ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸುತ್ತೇನೆ. ಅದೇ ರೀತಿಯಾಗಿ ಈ ಸಂವತ್ಸರದಲ್ಲಿ ಬರುವಂತಹ ವೈಶಾಖ ಶುದ್ಧ ತ್ರಯೋದಶಿ ತಾರೀಕು ಹತ್ತು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ತ್ರಯೋದಶಿ ಶ್ರೀರಾಮಚಂದ್ರ ದೇವರ ರಥೋತ್ಸವ ಕಾರ್ಯಕ್ರಮ ಕೂಡ ವಿಶೇಷವಾಗಿ ನಡೆಯುತ್ತೆ. ಅದರಲ್ಲಿ ಕೂಡ ಎಲ್ಲರೂ ಭಾಗವಹಿಸಬೇಕಾಗಿ ಪ್ರಾರ್ಥನೆ. ಇನ್ನ ಈ ಸಂವತ್ಸರದಲ್ಲಿ ಈ ಸಭಾ ಮಂಟಪದಲ್ಲಿ ಆಸೀನರಾದಂತಹ ಸಭಾ ಸಭೆಯಲ್ಲಿರುವಂತಹ ಎಲ್ಲ ದೇ ಎಲ್ಲರಿಗೂ ಕೂಡ ಅಷ್ಟೇ, ಹಿರಿಯರಿಗೆ, ಅಧಿಕಾರಿಗಳಿಗೆ ಹಾಗೂ ಅರ್ಚಕ ವರ್ಗದವರಿಗೆ ಹಿರಿ ಎಲ್ಲರಿಗೂ ಕೂಡ ಅಷ್ಟೇ ಯುಗಾದಿ ಹಬ್ಬದ ಶುಭ ಸಮಾರಂಭದಲ್ಲಿ ಉಪಸ್ಥಿತಿಯಾಗಿರುವ ಎಲ್ಲ ಮಹನೀಯರನ್ನ ವಂದಿಸುತ್ತಾ ಆ ಸೀತಾ ಸಮೇತ ಕಲ್ಯಾಣ ರಾಮಚಂದ್ರ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಅನುಗ್ರಹದಿಂದ ನಮ್ಮ ರಾಷ್ಟ್ರಪಾಲಕರು, ಮಂತ್ರಿವರ್ಯರು, ಸಕಲ ಜನರು, ಸಕಲ ಜೀವನ ಸಂಕುಲವು ರೋಗ ರುಜಿನಗಳಿಂದ ವಿಮುಕ್ತರಾಗಿ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಆಯು, ಆರೋಗ್ಯ, ಐಶ್ವರ್ಯವಂತರಾಗಿ ವಿರಾಜಿಸುವಂತಾಗಲಿ, ಶೋಭಿಸುವಂತಾಗಲಿ. ಇಂದಿನ ಮಹೋತ್ಸವಕ್ಕೆ ಸೇವೆಯಲ್ಲಿ ನಿರತರಾದಂತಹ ಗ್ರಾಮ, ಪಟ್ಟಣ, ನಗರ, ರಾಜ್ಯ, ರಾಷ್ಟ್ರ, ವಿಶ್ವದ ಎಲ್ಲ ಜನರು ಸಂತೃಪ್ತಿಗೊಂಡು ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ರಾಮಚಂದ್ರ ಸ್ವಾಮಿಯ ಕೃಪೆಯಿಂದ ನಿರೋಗಿಗಳಾಗಿ, ನಿರಸೂಯರಾಗಿ, ನಿರುಪದ್ರವಗಳಾಗಿ, ಸತ್ಸಂತಾನ ಸೌಭಾಗ್ಯವಂತರಾಗಿ ವಿರಾಜಿಸುವಂತಾಗಲಿ, ಶೋಭಿಸುವಂತಾಗಲಿ. ನಮ್ಮ ಈ ಭಾರತ ದೇಶವು ನಿಷ್ಕಂಟಕವಾಗಿ, ಬಲಿಷ್ಠವಾಗಿ, ಸಂಪತ್ ಸಮೃದ್ಧಿಯಾಗಿ ವಿರಾಜಿಸುವಂತಾಗಲಿ, ಶೋಭಿಸುವಂತಾಗಲಿ. ಜಗತ್ತಿನ ದುರ್ಜನರು ಸರ್ಜನರಾಗಲಿ, ಸಜ್ಜನರು ಮತ್ತಷ್ಟು ಸದ್ಗುಣಗಳಿಂದ ಶೋಭಿಸುವಂತಾಗಲಿ. ಪರಸ್ಪರರು ಎಲ್ಲ ಜನರು ಅನ್ಯೋನ್ಯವಾಗಿ, ಗುಣಸೂಯರಾಗಿ, ವೀರ್ಯವಂತರಾಗಿ, ಶೌರ್ಯವಂತರಾಗಿ, ಧೀಮಂತರಾಗಿ, ಸತ್ ಚಾರಿತ್ರವಂತರಾಗಿ, ರಾಷ್ಟ್ರ ಪ್ರೇಮಿಗಳಾಗಿ, ವಿಶ್ವಮಾನವರಾಗಿ ವಿರಾಜಿಸುವಂತಾಗಲಿ, ಶೋಭವನ್ ಶೋಭಿಸುವಂತಾಗಲಿ. ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ. ಕಾಲ ಕಾಲಕ್ಕೆ ಮಳೆಯು ಸುರಿದು ಸಸ್ಯಶ್ಯಾಮನೆ ಅರಳಲಿ. ಸ್ವಾಮಿ ದೇವನೇ, ಲೋಕಪಾವನೆ, ತೇ ನಮೋಸ್ತು ನಮೋಸ್ತುತೆ. ನಾವು ಮಾಡಿದ ಪಾಪವೆಲ್ಲವೂ ಹೋಗಲಾಡಿಸು ಬೇಗನೆ. ಶಾಂತಿಯೈ ಶಾಂತಿಯೈ ಶಾಂತಿಯೈ. ಸರ್ವಂ ಸನ್ಮಂಗಳಾನಿ ಭವಂತು. ಗಂಟೆ ಪರ್ಯಹಣ್ಯೇಷ್ಟಾಯಜತೆ ಇಮಾಂ ಜನತಾಗಂ ಸಂಗೃಹ್ಣಾನೀತಿ ದ್ವಾದಶಾರತ್ನೀ ಭವತಿ.
ಓಂ
ಸಂವತ್ಸರಂ ನೇವಾವರುಂಧೆ ಮೌಂಜೀ ಭವತಿ. ಊರ್ಧ್ವೈ ವೈ ಮುಂಜಾಃ ಊರ್ಧ್ವಮೇವಾವರುಂಧೆ. ಚಿತ್ತಾ ನಕ್ಷತ್ರಂ ಭವತಿ. ಚಿತ್ರಂ ವಾ ಏತತ್ ಕರ್ಮ ಯದಶ್ವಮೇಧ ಸಮೃದ್ಧಿ. ದಿವ್ಯಾನಂದ ಮಂಗಳ ನೀರಾಜನಂ ದರ್ಶಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಕರಚರಣಂ ಕೃತಂ ವಾ ಕಾಯಜಂ ವಾಂ ಕರ್ಮಜಂ ವಾಂ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತ ವಿಹಿತಂ ವಾಂ ಸರ್ವಮೇತತ್ ಕ್ಷಮಸ್ಯ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ ಮಹಾದೇವ ಶಂಭೋ ಇತಿ ನಮಸ್ಕಾರಾಂ ಸಮರ್ಪಯಾಮಿ. ಅನಯಾ ಪೂಜಯಾ ಭಗವಾನ್ ಸರ್ವಾತ್ಮಕಃ ದೇವತಃ ಸುಪ್ರೀತಾಂ ಸುಪ್ರಸನ್ನಾ ವರದಾ ಭವಂತು. ಕಾಲೇ ವರ್ಷದ ಪರ್ಜನ್ಯಾಂ ಪೃಥಿವೀಂ ಸಸ್ಯಶಾಲಿನೀಂ ದೇಶೋಯಂ ಕ್ಷೋಭರಹಿತಾಂ ಬ್ರಾಹ್ಮಣಾ ಸಂತು ನಿರ್ಭಯಾಃ. ಅಪುತ್ರಾಂ ಪುತ್ರಿಣಃ ಸಂತೋಂ ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸಲನಾ ಸಂತು ಜೀವಂತು ಶರದಾಂ ಶತಂ. ಸಮಸ್ತ ಸನ್ಮಂಗಳಾನಿ ಭವಂತು. ಸತ್ಯಾಂ ಏತಾಮಾಶಿಷಃ ಸಂತು.
ಶತಮಾನಂ ಭವತಿ ಶತಾಯುಃ ಪುರುಷ ಸಾಯುಸ್ಸೇವೇಂದ್ರಿಯೇಂ ಪ್ರತಿಷ್ಠತಿ. ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡು ಬರ್ಲಿ.
ಜೈ ಶ್ರೀರಾಮ್. ಇದು ಪಂಚಾಂಗವನ್ನು ಪಠಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು.
ಉನ್ನಿ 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 ಹಾಂ, ಇಯ್యండి ఇయ్యండి ఇయ్యండి ఇయ్యండి. Okay okay.